ಜೆಡಿಎಸ್ನವರು ನಿರ್ಮಲಾನಂದನಾಥ ಸ್ವಾಮೀಜಿ ಫೋನ್ ಟ್ಯಾಪಿಂಗ್ ಮಾಡಿದ್ದಾರೆ ಎಂಬ ಕೃಷಿ ಸಚಿವ ಚೆಲುವರಾಯಸ್ವಾಮಿ ಹೇಳಿಕೆ ವಿಚಾರ ಚೆಲುವರಾಯಸ್ವಾಮಿ ಹೇಳಿಕೆಗೆ ಮಾಜಿ ಸಿಎಂ ಎಚ್‌ಡಿಕೆ ತಿರುಗೇಟು.
ರಾಜಕೀಯ ರಾಜಕೀಯ ಅಂದಮೇಲೆ ಬದಲಾವಣೆಗಳು ಆಗ್ಲೇಬೇಕು. ಇದು ನಿಂತ ನೀರಲ್ಲ, ರಾಜಕಾರಣ ಹರಿತಾ ಇರ್ತದೆ. ಯಾವ ಟೈಮಿಗೆ ಎಲ್ಲೇನಾಗುತ್ತೆ ಅನ್ನೋದು
ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ರಾಮನಾಥಪುರದಲ್ಲಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆ.
ಇವತ್ತು ನಾನು ಇಷ್ಟು ವರ್ಷ ರಾಜಕೀಯ ಮಾಡಿರೋರು ಕಾನೂನು ಬಾಹಿರವಾಗಿ ನಡ್ಕೋಬಾರ್ದು ಅನ್ನೋದು ನನಗೆ ತಿಳುವಳಿಕೆ ಇಲ್ವಾ?
ಅದರ ಬಗ್ಗೆಯೂ ತನಿಖೆ ಮಾಡಲಿಲ್ಲವ? ತನಿಖೆ ಎಲ್ಲಿಗೆ ಬಂದಿತ್ತು? ನನಗೆ ಅದು ಸಂಬಂಧ ಇಲ್ಲದೆ ಇರುವ ವಿಚಾರ.
ತಿಳುವಳಿಕೆ ಇಲ್ಲ. ಅದೆಲ್ಲ ಇರ್ಲಿ ಒಂದು ಭಾಗ, ಬಂದ್ರು ಹೋದ್ರು ಎಲ್ಲ ಮುಗೀತು ಅಂತ.
ಇನ್ನೊಬ್ಬರ ಟೆಲಿಫೋನ್ ಟ್ಯಾಪಿಂಗ್ ಮಾಡುವ ಅವಶ್ಯಕತೆ ನನಗೇನಿತ್ತು?
ಇಲ್ಲಿ ಪ್ರಶ್ನೆ, ಇವತ್ತು ಜಾತಿಯ ಹೆಸರಿನಲ್ಲಿ ನಾನೇನು ಎಂದೂ ರಾಜಕೀಯ ಮಾಡಿಲ್ಲ.
ಆತರ ಟೆಲಿಫೋನ್ ಟ್ಯಾಪಿಂಗ್ ಮಾಡಿಕೊಂಡು ಇದ್ದಿದ್ರೆ ನನ್ನ ಸರ್ಕಾರ ಹೋಗಲು ಬಿಡ್ತಿದ್ನ? ನನ್ನ ಸರ್ಕಾರ ಅವತ್ತು ಹೋಗೋದ?
ಯಾವ ರೀತಿ ಅವ್ರು ನಡ್ಕೊಂಡಿದ್ದಾರೆ.
ರಾಜಕಾರಣದಲ್ಲಿ ಹಲವು ರೀತಿಯ ಅಪಪ್ರಚಾರ ಮಾಡುತ್ತಿದ್ದಾರೆ.
ಇಪ್ಪತ್ನಾಲ್ಕನೇ ತಾರೀಕು ಸಾಯಂಕಾಲದವರೆಗೆ, ಇಪ್ಪತ್ನಾಲ್ಕನೇ ತಾರೀಕು ಕೊನೆಯ ದಿನ ಮಂಡ್ಯದಲ್ಲಿದ್ದೇನೆ.
ಅದರಲ್ಲಿ ಯಶಸ್ಸು ಕಾಣುತ್ತೀವಿ ಎಂದು ಕೆಲವರು ತಿಳಿದುಕೊಂಡಿದ್ದಾರೆ.
ಅದು ಹೊರತುಪಡಿಸಿ ಕೆಲವು ತಾಲೂಕು ಕೇಂದ್ರಗಳಿಗೆ ಸಭೆಗಳ ಜೊತೆಗೆ ಅಲ್ಲೂ ಕೆಲವು ಸಭೆಗಳನ್ನು ಅಟೆಂಡ್ ಮಾಡ್ತಾ ಇದ್ದೇನೆ.
ಅದರಲ್ಲಿ ಯಾವುದೇ ಯಶಸ್ಸು ದೊರಕಲ್ಲ. ಗುರುತೇ ಹಿಡಿಯದಂತಹ ಬೇರೆ ಬೇರೆ ಸಮಾಜದ ನೂರ ನಲವತ್ತು ಸಣ್ಣ ಸಣ್ಣ ಮಠಾಧೀಶರಿಗೆ ಎರಡನೇ ಬಾರಿ ಮುಖ್ಯಮಂತ್ರಿಯಾದಾಗ ನೂರ ಮೂವತ್ತು ಕೋಟಿ ಹಣ ಬಿಡುಗಡೆ ಮಾಡಿದ್ದೇನೆ ಎಂದರು.
ನಾನು ಮಂಡ್ಯ ಜಿಲ್ಲೆಯ ಜನತೆಗೆ ಮನವಿ ಮಾಡ್ತಕ್ಕಂಥದ್ದು, ಕಾಂಗ್ರೆಸ್ನವರು ಪಾಪ ಎಲ್ಲಿ ಬರ ರಾಹುಲ್ ಗಾಂಧಿ ಹುಟ್ಟಿರೋದೆಲ್ಲಿ, ಸೋನಿಯಾ ಗಾಂಧಿ ಹುಟ್ಟಿದ್ದೆಲ್ಲಿ?
ಲೋಕಲ್ ಲೋಕಲ್
ಬಳ್ಳಾರಿ ಕರ್ಕೊಂಬಂದು ನಿಲ್ಸಿದ್ರಲ್ಲ ಅವತ್ತು ಅವ್ರು ವಿದೇಶದವರು ಅಂತ ಅನ್ನಿಸ್ಲಿಲ್ವಾ ಸೋನಿಯಾ ಗಾಂಧಿ ಬಗ್ಗೆ? ನಾನಾದ್ರೂ ಒಬ್ಬ ಕನ್ನಡಿಗ, ಈ ರಾಜ್ಯದ ಮಣ್ಣಲ್ಲಿ ಹುಟ್ಟಿರೋನು. ಇಂದಿರಾ ಗಾಂಧಿ ಚಿಕ್ಕಮಗಳೂರು ಕರ್ಕೊಂಬಂದಿದ್ರಲ್ಲ, ಅಲ್ಲೇ ಕರ್ಕೊಂಬಂದಿರಾಗ ರಾಹುಲ್ ಗಾಂಧಿ ವಯನಾಡಿಗೆ ಯಾಕೆ ಹೋಗೋರು ಈಗ ಅಲ್ಲಿ ಉತ್ತರ ಪ್ರದೇಶ ಬಿಟ್ಟು? ಒಬ್ಬ ಪ್ರಧಾನಮಂತ್ರಿ ಎರಡು ಮೂರು ಜನ ಆದರು ಆ ಕುಟುಂಬದಲ್ಲಿ. ಆ ರಾಜ್ಯದ ಜನ ಮೂರ್ ಮೂರ್ ಜನಕ್ಕೆ ಪ್ರಧಾನಮಂತ್ರಿ ಮಾಡಿದ್ರು. ಅಂತ ರಾಜ್ಯನೇ ಬಿಟ್ಟು ಇಲ್ಲೆಲ್ಲ ಬಂದು ವಯನಾಡಿಗೆ ಯಾಕೆ ಬಂದ್ರು? ಅಲ್ಲಿ ಹೆಗಣ ಸತ್ವಿದ್ದೈತಲ್ಲಿ, ಇಲ್ಲಿ ಯಾವ್ದೋ ನೊಣ ಹುಡ್ಕಕ್ ಬಂದಿದ್ದೀರಾ? ನಮ್ಮ ನಮ್ಮ ರಾಜಕೀಯದಲ್ಲಿ ಸ್ವಾಮೀಜಿಯವ್ರನ್ನ ಭೇಟಿ ಮಾಡಿದ್ರೆ ಇವ್ರು ಎಷ್ಟು ಜನ ಹೋಗಿದ್ರು, ಎಷ್ಟು ಜನ ಕರ್ಕೊಂಡು ಹೋಗಿದ್ರು ಇವ್ರು ಅವತ್ತು? ನೀವು ಚಿತ್ರ ತೋರಿಸಿಲ್ವಾ ಟಿವಿಗಳಲ್ಲಿ?
ಪ್ರತಿಕಾರ ಒಂದು ವರ್ಷ
ನೀವು ಯಾವ ಏನ್ ಬೇಕಾದ್ರೂ ಮಾಡ್ಬೋದು, ನಾವೇನು ಮಾಡಾಗಿಲ್ವಾ? ಅದು ಒಂದು ದೊಡ್ಡ ರಾಜಕೀಯನ ಅದು? ಹೌದು, ವರ್ಷದ ಮೊದಲನೇ ದಿನ, ವರ್ಷದ ಮೊದಲನೇ ದಿನ ನಾವು ನಮ್ಮ ಸಂಪ್ರದಾಯದಲ್ಲಿ ಗುರು ಹಿರಿಯರ ಆಶೀರ್ವಾದ ಪಡಿತೀವಿ. ಅದಕ್ಕೆ ವರ್ಷದ ಮೊದಲನೇ ದಿನ ನಮ್ಮ ಸ್ವಾಮೀಜಿಯವರ ಆಶೀರ್ವಾದ ಪಡಲಿಕ್ಕೆ ಹೋಗಿದ್ದು. ಅದೇನು ದೊಡ್ಡ ಮಹಾನ್ ಅಪರಾಧವ?
ಜ್ವರ ಬಂದಾಗ ಹಾಸ್ಪಿಟ್ಲಿಗೆ ಹೋಗ್ತಾರೆ ಅಂತ ಹೇಳಿದಾರೆ.
ಜ್ವರ ಬಂದಾಗ ಆಸ್ಪತ್ರೆಗೆ ಹೋಗದೆ ಇನ್ನೆಲ್ಲಿ ಹೋಗಕ್ ಸಾಧ್ಯ? ಜ್ವರ ಬಂದಾಗ ಆಸ್ಪತ್ರೆಗೆ ಹೋಗ್ಬೇಕು ತಾನೆ, ಡಾಕ್ಟರ್ ಹತ್ರಕ್ಕೆ, ಇನ್ನೆಲ್ಲಿ ಹೋಗಕ್ಕಾಯ್ತದೆ?
ಸರಿ ಸರ್,
ಚುನಾವಣೆ ಬಂದಿದೆ, ಹಾಗಾಗಿ ಈಗ ಮಠಗಳ ಹತ್ರ ಮಠಗಳ ಕಡೆ ಹೋಗ್ತಿದ್ದಾರೆ ಅಂತ ಟೀಕೆ ಮಾಡ್ತಾರೆ.
ಮಠಗಳ ಕಡೆ ಮುಖ ಮಾಡಿದ್ದಾರೆ.
ಪರ್ಯಾಯ ಮಠ ಸೃಷ್ಟಿ ಮಾಡಿದ್ರು ಹಾಗೆ.
ಬೇಕಾದ್ರೆ ನಾನು ನೂರ ನಲವತ್ತು ಬಡ ಮಠಾಧೀಶರುಗಳಿಗೆ ಅವ್ರನ್ನ.